ಅಶ್ವಿನಿಗೆ ಹಿಡ್ಕೊಂಡು ಹೊಡೆದೇ ಬಿಟ್ಲಾ ಜಾನ್ವಿ ಅಂತಲೇ ಹೇಳ್ಬೋದು. ಹೌದು, ಏನಾಗಿದೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಡಿ. ಇನ್ನೊಂದು ಕಡೆ ಈಗ ಅಶ್ವಿನಿ ಜೊತೆ ಜಗಳ ಆಡಿದ್ದಾರೆ, ಮತ್ತೊಬ್ಬರು ಅಶ್ವಿನಿ ಇದ್ದಾರೆ. ಆ ಅಶ್ವಿನಿ ಜೊತೆ ಜಾನ್ವಿ ಸಿಕ್ಕಾಪಟ್ಟೆ ಮಾತಿಗೆ ಮಾತು ಬೆಳೆಸಿ ಕೈ ಕೈ ಮಿಲಾಯಿಸಂತಕ್ಕೂ ಕೂಡ ಹೋಗಿ ಕೊನೆಗೆ ಹಿಡಿದು ನೂಕೇ ಬಿಟ್ಟಿದ್ದಾರೆ. ಅಡುಗೆ ಮನೆ ಒಳಗಡೆ ಬರುವಂಥ ಸಂದರ್ಭದಲ್ಲಿ ಹಿಡಿದು ನೂಕಿದಂಥ ಸಂದರ್ಭದಲ್ಲಿ ಅದು ಬೇರೆ ಹಂತಕ್ಕೆ ಈಗ ಪಡೆದುಕೊಂಡಿದೆ ಅಂತಲೇ ಹೇಳ್ಬೋದು. ಗಲಾಟೆ ಆಗಿರೋಂಥದ್ದು ಈಗ ಬೇರೆ ಒಂದು ಹಂತಕ್ಕೆ ಹೋಗಿದೆ. ಅಶ್ವಿನಿ ಮತ್ತು ಜಾನ್ವಿ ನಡುವೆ ಕೈ ಕೈ ಮಿಲಾಯಿಸೋ ಹಂತಕ್ಕೆ ಬಂದು ತುಂಬಾ ದೊಡ್ಡ ಮಟ್ಟಿಗೆ ಇದಾಗಿದೆ. ಗಾಂಚಲಿ ಅನ್ನೋ ಪದ ಉಪಯೋಗಿಸಿದಂಥ ವಿಚಾರವಾಗಿ ದೊಡ್ಡ ಮಟ್ಟಿಗೆ ಗಲಾಟೆ ಆಗಿದೆ. ಯಾವ ಬಳಿ ಗಾಂಚಲಿ, ಯಾರು ಹೇಳ್ತಿದ್ದೆ ಈ ಗಾಂಚಲಿ ಅಂತ ಪದನ ಕರೆಕ್ಟಾಗಿ ಮಾತಾಡ್ಸಿದ್ರೆ ಮಾತಾಡ್ಸೈ, ಇವೆಲ್ಲ ಇಟ್ಕೊಬೇಡ, ನಿಮ್ಮಲ್ಲಿ ಬಂದು ನಾನು ಅನ್ನ ತಿಂತಿಲ್ಲ ಅಂತ ಹೇಳಿ ತುಂಬಾ ವೈಯಕ್ತಿಕವಾಗಿಯೇ ಮಾತಾಡುವಂಥ ಕೆಲಸಗಳು ಇಲ್ಲಿ ನಡೀತಾ ಇದೆ ಅಂತ ಸಹ ಇರ್ಬೋದು. ದೊಡ್ಡ ಮಟ್ಟಿಗೆ ಗಲಾಟೆನಾಗಿದೆ ಕಾವ್ಯ ಮತ್ತು ಇವಳ ನಡುವೆ, ಜಾನ್ವಿ ನಡುವೆ ಅಂತ ಹೇಳ್ಬೋದು. ಸದ್ಯ ಕೈ ಕೈ ಮಿಲಾಯಿಸೋದು ಕೊನೆಗೆ ಮನೆಯವರೆಲ್ಲ ಸೇರಿ ಈಗ ಬಿಡಿಸಿದ್ದಾರೆ. ಈಗ ಬೇರೆ ಒಂದು ಹಂತನೇ ತಿರುವು ಪಡೆದುಕೊಳ್ತಿದೆ. ಈ ಇಂಥ ಸಂದರ್ಭದಲ್ಲಿ ಇಷ್ಟು ದೊಡ್ಡ ಮಟ್ಟಿಗೆ ಗಲಾಟೆ ಆಗಿರೋದು ನಿಜ ಕೂಡ ಒಂದು ದೊಡ್ಡ ಮಟ್ಟಿಗೆ ಶಾಕ್ ಅಂತಲೂ ಕೂಡ ಹೇಳ್ಬೋದು ಸ್ನೇಹಿತರೆ. ಏನೇ ಇರಲಿ, ಬಿಗ್ ಬಾಸ್ ಈಗ ಕೇವಲ ಎರಡನೇ ವಾರಕ್ಕೆ ದೊಡ್ಡ ಮಟ್ಟಿಗೆ ಬೆಂಕಿ ತೂರಿದರೆ.